ನಿನ್ನೆ ನೋಡ್ರಿ, ನಮ್ಮ ಊರಲ್ಲಿ ಬಹಳ ಮಳೆ ಆಯಿತು. ಅದ ಕಾರಣ ನಮ್ಮ ಮನೆ ಎಲ್ಲ ಕುಸಿದು ಬಿದ್ದೈತಿ, ಗೋಡೆಗಳೆಲ್ಲ ಕುಸಿದು ಬಿದ್ದಾವೆ. ನಾನು, ನಮ್ಮ ಅಜ್ಜಿ, ನನ್ನ ಮಗ ಅಷ್ಟೇ ಇರ್ತೇವೆ ಮನೆಯಲ್ಲಿ. ನಿನ್ನೆ ನೋಡಿದ್ರೆ ಮಳೆ ಆದದ ಕಾರಣ ಎಲ್ಲ ಸೀಟ್ಗಳೆಲ್ಲ ಮೇಲೆ ಹೋದವು. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನಾನು, ನನ್ನ ಮಕ್ಕಳು ಸಾಯೋ ಪರಿಸ್ಥಿತಿದಾಗಿದ್ದು, ಗೋಡೆಗಳೆಲ್ಲ ಕುಸಿದು ಬಿದ್ದಾವು. ಯಾವುದೋ ಒಂದು ಸರ್ಕಾರದಿಂದ ನಮ್ಗೆ ಪರಿಹಾರ ಆಗ್ಬೇಕಾಗಿ ಬೇಡ್ಕೊಳ್ತೇವೆ ನಾವು. ಯಾಕಂದ್ರೆ ಅದೊಂದು ಮನೆ ಬಿಟ್ಟರೆ ನಮ್ಗೆ ಯಾವುದೂ ಇಲ್ಲ. ಜೋಪಡಿ ಹಾಕೊಳ್ಳೋಕ್ಕೂ ಸದ ನಮಗಿಲ್ಲ, ನಮ್ಮ ಕೈಲಿ ರೊಕ್ಕ ಇಲ್ಲ. ತಾಯಿ ತಂದೆ ದುಡಿಲಿಕ್ಕಂತ ಬೇರೆ ಊರಿಗೆ ಹೋಗಿದ್ದಾರೆ. ಏನಾದರೂ ಸರ್ಕಾರದಿಂದ ಸಹಾಯ ಮಾಡ್ಬೇಕಾ ನಾವು ಕೇಳ್ಕೊತೇವೆ ರೀ. ಇದೇ ಮನೆಯಲ್ಲಿ ಇದೇವ್ರಿ ನಾವು, ಇದೇ ಮನೆಯಲ್ಲಿ ವಾಸವಾಗಿದ್ದೇವೆ ರೀ. ಅವ್ರು ಸದ್ಯಕ್ಕೆ ರೀ ಮೂರು ಜನ ಇರ್ತೇವೆ ರೀ. ತಾಯಿ ತಂದೆ ದುಡಿಲಿಕ್ಕಂತ ಬೇರೆ ಊರಿಗೆ ಹೋಗಿದ್ದಾರೆ ರೀ.
ಬಿಡ್ತೀರಿ ಮಳಿ ಗಾಳಿ ರೀ. ಅವತ್ತ ಪೂರ್ತಿ ಇದು ಬಿರ್ಕ್ ಬಿಟ್ಟು ಬಿಡ್ತೀರಿ. ಇದು ಹಿಂಗ ಒಟ್ಟು ಕೈ ಹೋಗಿ ಹೊಳಿ ಬರುವಂಗ್ರಿ. ನಿನ್ನೆ ಗಾಳಿಗೆ ಅಂತೀರಿ, ಇನ್ನೂ ಅಲ್ಲಿ ಕೆಲಸ ಮಾಡ್ಕೊಂತ ಹುಡುಗರೆಲ್ಲ ಇಲ್ಲೇ ಅದಾವ್ರಿ. ಅಡೋತ್ತಿಗೆ ಅಂದ್ರ ಹಂಗ ಕಡ ಕಡ ಅಂತ ಬಿದ್ದ ಬಿಡ್ತೀರಿ. ಅದು ಹುಡುಗರು ಇಲ್ಲೇ ರೀ ಒಳಗ್ರಿ ಊಟಕ್ಕೆ ಕುಂತಾರ್ರಿ. ಕೆಲ್ಸಕ್ಕೆ ನಾವು ಹೋಗ್ಯಾವ್ರಿ. ಅಲ್ಲಿಂತ್ರ ಓಡಿ ಬಂದು ಹುಡುಗರು ತಕೊಂಡೆ ನೋಡ್ರಿ. 5:30 ಆಗಿರ್ಬೇಕ್ರಿ. ಪುರ್ಮಸೆ ಬಳಿ ಬಂತ್ ನೋಡ್ರಿ ಸರ್, ಅವಾಗ ಆಗೈತ್ ನೋಡ್ರಿ. ಈ ಮನ್ಯಾಗ ಆರ್ ಮಂದಿ ಇರ್ತೇವ್ರಿ. ಇದು ಸಿಕ್ಕತ್ರಿ, ಗ್ಯಾಸ್ ಸಿಕ್ಕತ್ರಿ, ಒಂದ್ ಎರಡು ಬಾಂಡೆ ಅದಾವ್ರಿ, ಒಂದ್ ಇದನ್ನು ಬುಟ್ಟಿ ಐತ್ರಿ.
ಮಿಕ್ಸಿ ಪಕ್ಷಿ ಎಲ್ಲ ಬಿದ್ದ ಬಿಡ್ರಿ.
ಇದ್ರಾಗ ಒಂದ್ ಮಿಕ್ಸಿ ಸಿಕ್ಕತ್ರಿ, ಒಂದ್ ಒಲಿ.